Audio Jungle. Audio Jungle.
Bagalkot ಡಿವೈಎಸ್ಪಿ ಯಕ್ಷಗಾನ ಬಯಲಾಟ ಅಭಿನಯಕ್ಕೆ ಫಿದಾ ಆದ್ರು ಜನ್ರು. ರನ್ನ ವೈಭವದಲ್ಲಿ ಬಯಲಾಟ ಪ್ರದರ್ಶಿಸಿ ಗಮನ ಸೆಳೆದ ಡಿವೈಎಸ್ಪಿ ಶಾಂತವೀರ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಡಿವೈಎಸ್ಪಿ ಶಾಂತವೀರ ಮುಧೋಳ್ ನಗರದ ರನ್ನ ಕ್ರೀಡಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅಭಿನಯ. ಕುರುಕ್ಷೇತ್ರದ ಅಭಿಮನ್ಯು ಪಾತ್ರದಲ್ಲಿ ಮಿಂಚಿದ ಡಿವೈಎಸ್ಪಿ ಶಾಂತವೀರ ವೀರ ಅಭಿಮನ್ಯು ದ್ರೋಣಾಚಾರ್ಯ ಚಕ್ರವ್ಯೂಹ ಭೇದಿಸಿದ ಸನ್ನಿವೇಶ ಅನಾವರಣ. ಯಕ್ಷಗಾನ ವಸ್ತ್ರ ತೊಟ್ಟು ಕೈಯಲ್ಲಿ ಖಡ್ಗ ಹಿಡಿದು ಭರ್ಜರಿ ಅಭಿನಯ.
ಮಗ
ರನ್ನ ವೈಭವ ಸಮಾರೋಪ ಸಮಾರಂಭದಲ್ಲಿ ಅಭಿನಯ.
ಅಮ್ಮನವರ
ಡಿವೈಎಸ್ಪಿ ಅಭಿನಯ ಕಂಡು ಶಿಳ್ಳೆ ಚಪ್ಪಾಳೆ ತಟ್ಟಿದ ಪ್ರೇಕ್ಷಕರು. ರಾಜು ಪೋತ್ರಾಜ್ ಸಾರಥ್ಯದಲ್ಲಿ Rp News.
ಅಲಲಲಲ! ವೀರ ಅಭಿಮನ್ಯು ಎಂದು ಜಯಬೇರುಳಿಯ ಸಾರಥಿ.
ತೈಧಗ ದಿಗಿದೈದಗ ತಗಧೋ ತೈದ ತೈದ ಧೆತ್ತ. ಓಹೋ, ತಾವೇ ಅರ್ಜುನನ ಮಗ ವೀರ ಅಭಿಮನ್ಯುವಾದರೆ ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನು ದೇವ ದಿವ್ಯ ಪ್ರಭಾವ?
ಬಳಿರಾರ ಸಾರಥಿ, ಈ ಸಭಾ ಮಧ್ಯಕ್ಕೆ ಕರ ಪದ್ಮದೋಳ್ ಖಡ್ಗಧಾರಿಯಾಗಿ.
ಭೂಪತಿ,